ನಮ್ದು ನಲ್ವತ್ತೈದು ಜನ ಐವತ್ತು ಜನ ಜನ ಅಲ್ವಂತೆ, ಅವ್ರಿಗೆ ಐದಾರು ಜನ ದೊಡ್ಡದಂತೆ. ಎರಡನೇ ಶೋ ಇದು ಎರಡನೇ ವಾರ ಏಳು ಶೋ ಎಂಟು ಶೋ ಕೊಟ್ಟವ್ರೆ
ಅದು ಅದು ನಲ್ವತ್ತೈದು ಐವತ್ತು ಬೆಳಿಗ್ಗೆ ಬಂದಿರೋದು ನಮ್ದಕ್ಕೆ, ಅವ್ರದ್ದು ಸಂಜೆ ಬಂದಿರೋದು ಒಂದು ಹತ್ತು ಜನ ಅಷ್ಟೇ.
ಹ್ಞೂ
ಅಣ್ಣ. ಮೂರು ವರ್ಷ ಹಂಗಾದ್ರೆ ನಾನು ಕಷ್ಟಪಟ್ಟಿರೋದಣ್ಣ.
ಅವ್ರು ಕೆಲ ಕೆಲವು ಟೈಮಲ್ಲಿ ಪಟ್ ಅಂತ ಬಂದ್ಬಿಡ್ತಾರೆ.
ಇದು ಬರೀ ಮೂರು ವರ್ಷ ಅಲ್ಲ, ಇಪ್ಪತ್ತ್ಮೂರು ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕಷ್ಟಪಡ್ತಾ ಇದ್ದೀನಿ.
ಅವ್ರಿಗೆ ಅಷ್ಟೇ ಕಷ್ಟ ಆಗ್ತಾಯಿದೆ, ಚೆನ್ನಾಗಿ ಹೋಗ್ತಿರೋದು ಯಾಕೆ ಆ ಥರ.
ಕನ್ನಡ ಸಿನಿಮಾ ಮಾಡಬೇಕು, ಕನ್ನಡ ನಮ್ಮ ಕನ್ನಡದ ಇಲ್ಲೇ ಇರಬೇಕು, ಇಲ್ಲೇ ಮಾಡಬೇಕು ಅಂತ ಇದ್ದೀನಿ. ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ ಈ ರೇಂಜ್ಗೆ ಒಂದು ರೆಸ್ಪಾನ್ಸ್, ಸೋಲೋ ಹೀರೋ ಆಗಿ ನನ್ಗೆ ಈ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಹೋಗಿದ್ ಕಡೆಲ್ಲ ನಿನ್ನೆ ಅಲ್ಲಿ ಎಷ್ಟೊಂದು ಜನ ನೋಡಿದ್ದಾರೆ, ನಿಲ್ಸಿದ್ರೆ ಓಡ್ ಬಂದು ಯಾರೋ ಎಲ್ಲೋ ಹೋಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂಥ ಸಿನಿಮಾ ಮಾಡು ಸೂಪರು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರು.
ಶ್ರೀನಿವಾಸ ಥಿಯೇಟರ್.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ,
ಚೆನ್ನಾಗಿದೆ ಸರ್, ನಾನು ನೋಡಿದ್ದೀನಿ, ಕೇಳಿ ಹೇಳಿದ್ದೀನಿ,
ಹೌದೌದು,
ಇದು ಚೆನ್ನಾಗಿದೆ.
ಒಳ್ಳೆ ಮೂವಿ ಮಾಡಿದ್ರಪ್ಪ ಅಂತೇಳಿ.
ಜನ ಬರೋಕ್ ಮುಂಚೆ ಎತ್ಬಿಟ್ರೆ
ಕೊಳ್ಳೇಗಾಲದಲ್ಲಿ ಸರ್ ನಿನ್ನೆ ಶ್ರೀನಿವಾಸ ಥಿಯೇಟರ್ ಅಲ್ಲಿ ಅಯ್ಯೋ ಜನಗಳು ನೋಡ್ಬೇಕಿತ್ತು ನೀವು. ಅವ್ರ ಓನರ್ ಅಂತೂ ಸಖತ್ ಖುಷಿ ಆಗ್ಬಿಟ್ರು. ಹೋದ್ರೆ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಕಾಟೇರ ಆದ್ಮೇಲೆ ಈ ತರ ಇಲ್ವೇ ಇಲ್ಲ ಅವ್ರು ಹೇಳ್ತಿರೋದು ಅದು.
ತ್ರೀ ಮಂತ್ಸ್ ಲಾಕ್ ಮಾಡಿದ್ರಂತಣ್ಣ.
ಹೌದು, ಮುಚ್ಚಿದ್ರು ಥಿಯೇಟ್ರ್ ಮುಚ್ಚಿದ್ರು.
ಕೊಳ್ಳೇಗಾಲದಲ್ಲಿ ತ್ರೀ ಮಂತ್ಸ್ ಮುಚ್ಚಿದ್ರಂತೆ. ನಮ್ಮ ಸಿನಿಮಾ ಹಾಕಿದ ಮೇಲೆ ಓಪನ್ ಮಾಡಿದ್ದಾರೆ. ಅವ್ರು ಓಪನ್ ಮಾಡಿರೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಶುಕ್ರವಾರ ಬರ್ಲಿಲ್ವಂತ ಜನ, ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರಂತೆ, ಭಾನುವಾರ ಫುಲ್ ಆಗಿರೋದು. ಏನಕ್ಕೆ ಅಂದ್ರೆ ಮತ್ತೆ ಓಪನ್ ಮಾಡಿದ್ದಾರೆ ಥಿಯೇಟ್ರು ಅಂತ ಕರೆದು ಸನ್ಮಾನ ಮಾಡಿ, ಅವ್ರು ದೊಡ್ಡವರು ಸನ್ಮಾನ ಮಾಡಿ, ನಿನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ ಸರ್.
ಯಾರು
ನಾಗೇಂದ್ರಣ್ಣ,
ನಿಮ್ಮಿಂದ ಈ ನಿಮ್ಮ ಸಿನಿಮಾಯಿಂದ ಇದು ಓಡ್ತಿದೆ ಥಿಯೇಟ್ರು ಅಂತಾರೆ.
ನಾಗೇಂದ್ರ ನಾಗೇಂದ್ರ
ಗೊತ್ತಾ
ಸರ್? ಆಮೇಲೆ ಈ ಸಿನಿಮಾ ಬಂದು ಮೌತ್ ಟಾಕಲ್ಲಿ ಹೋಗ್ತಾ ಇರೋದು ಸರ್, ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಹೋಗ್ತಾ ಇರೋದು. ಅವರು ವೆಯ್ಟ್ ಮಾಡ್ಬೇಕು, ಟೈಮ್ ಕೊಡ್ಬೇಕು ಸರ್ ಅದು. ಆಮೇಲೆ ಅಫ್ಕೋರ್ಸ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಅಯ್ಯೋ ಅಲ್ಲ, ನಾನು ನನ್ ನಾನು ಹೇಳ್ತಿರೋದೇನು ಗೊತ್ತಾ, ಐದು ಜನಕ್ಕಿಂತ ಕಮ್ಮಿ ಇದ್ರೆ ತೆಗಿತೀನಿ ಅಂತ ಅವ್ರು ಹೇಳ್ತಾರಲ್ಲ, ನಮ್ದು ಆ ರೇಂಜಲ್ಲಿ ಇದೆಯಾ?
ನಮ್ಗೆ ಎಲ್ಲಿ ಎಪ್ಪತ್ತೆಂಬತ್ತು ಮಿನಿಮಮ್ ಅಷ್ಟು ಜನ ಇರ್ತಾರೆ ಯಾವಾಗ್ಲೂ.
ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮಿನಿಮಮ್ ಯಾವಾಗಲೂ ನಮ್ಮದು ಪ್ರೈಸ್.
ಹಾ,
ಸರ್, ಇವ್ರಿಗೆ ಕಳಿಸ್ಬಿಡಿ, ಸೆಟ್ಲ್ ಮಾಡೋಣ
ಹ್ಮ್ ನಮ್ಮ ನಾವು ಅಣ್ಣ ನಾನು ಕೇಳ್ತಿರೋದಲ್ಲ ಅಣ್ಣ, ಈಗ ಇಷ್ಟು ಡಿಗ್ರೇಡ್ ಆಗಿ ಮಾತಾಡ್ತಾರಲ್ಲ, ಆಗಿಲ್ಲ ಅದು ಇದು ಅಂತಾರಲ್ಲ, ಅಲ್ಲೊಂದು ಹಿಂದಿ ಸಿನಿಮಾ ಅವರೇ ಮಾಡೋರಲ್ಲ ಅಣ್ಣ, ಏಳು ಶೋ ಕೊಟ್ಟಾರಲ್ಲ, ಏನ್ ಬರ್ತಿದೆ ಅಣ್ಣ ಅಲ್ಲಿ? ಆ ಏಳು ಶೋ ಕೊಡಕ್ ಏನ್ ಬರ್ತಿದೆ ಅಲ್ಲಿ?
ಕೇಳಿದ್ದಕ್ಕೆ ನಾವು ಡಿಸ್ಕ್ಲೋಸ್ ಮಾಡಲ್ಲ ಅಂತವ್ರೆ.
ಸರ್. ನಾನೇ ಹೇಳಿದ್ದೀನಿ ಅವ್ರಿಗೆ, ನಾನೇ ಕೇಳಿದೆ ಯಾಕ್ರಿ ಹೋಗ್ತಾ
ಅದು ಎಷ್ಟು ಬಂದಿದೆ ಅಂದ್ರೆ
ಇಲ್ಲಿ ಇಷ್ಟು ಇಷ್ಟು ಸುಮ್ಮನೆ ನಮ್ಗೆ ಹೇಳ್ತಾರೆ, ಹಂಗಾರೆ ನಾವು ಹೋಗಿ ನೋಡಲ್ವಾ?
ಇಲ್ವಲ್ಲ ಅಂತೇಳಿ.
ಅವ್ರು ಹೇಳ್ತಿರೋದು ಏನು ಅಂದ್ರೆ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬಂದಿದೆ ಜಿ ಟಿ ಮಾಲಲ್ಲಿ, ಎರಡೇ ಎರಡು ಶೋಕ್ ಬಂದಿರೋದು ಒಂದ್ ವಾರಕ್ಕೆ. ಲಕ್ಷದ ಅರವತ್ತು ಬಂದಿದ್ರೆ ಅಷ್ಟ್ರಲ್ಲಿ ನಾನು ಓಡ್ಸಕ್ಕಾಗಲ್ಲ ಇನ್ನೊಂದು ಶೋ ಅಂತಾರೆ. ಹಂಗಾರೆ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ದುಡ್ಡು ಅಲ್ವಾ, ಕಮ್ಮಿನಾ ಅದು?
ಅದು ಸಿಕ್ಸ್ ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್ ಅಮೌಂಟು, ಸಿಕ್ಸ್ ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್.
ಏ ರಾಂಗ್ ಅದು ಬಿಡಿ. ಈಗ ಅಯ್ಯೋ ಎಷ್ಟು ಅದು
ಹಾ,
ಒಳ್ಳೆ ಪ್ರೈಮ್ ಟೈಮ್ದೆಲ್ಲ ತೆಗೆದು ಬಿಡೋದು, ಯಾವುದೋ ಶೋ ಕೊಡೋದು. ಈಗ ಕೇಳಿದ್ರೆ ಆ ಸಿನಿಮಾ ಚೆನ್ನಾಗಿದೆ, ಯಾವ ಹಿಂದಿ ಸಿನಿಮಾ ಚೆನ್ನಾಗಿದೆ ಸರ್ ಇಲ್ಲಿ?
ಈಗ ಕೆಲವು ಮಾತ್ರ ಚೇಂಜಸ್ ಮಾಡಿಕೊಡಿ ನನಗೆ ಇಂಪಾರ್ಟೆಂಟ್ ಅದು ಬೇಕಂದಾಗ ಅದು ಮಾಡೇ ಮಾಡಲೇಬೇಕಂತೇಳಿ ಅವ್ನಿಗೆ ಇದು ಮಾಡ.
ಆಮೇಲೆ ದಯವಿಟ್ಟು ರೆಸ್ಪಾಂಡ್ ಮಾಡಕ್ ಹೇಳಿ ಅಣ್ಣ, ಯಾರಿಗೂ ರೆಸ್ಪಾಂಡ್ ಮಾಡಲ್ಲ ಅಣ್ಣ, ಯಾರಿಗೂ ರೆಸ್ಪೆಕ್ಟ್ ಇಲ್ಲ ಅಣ್ಣ.
ಆಮೇಲೆ ಸರ್ ಸರ್ ಅಲ್ಲಲ್ಲ, ಆಮೇಲೆ ಇನ್ನೊಂದು ಏನಾಗಿದೆ ಇಲ್ಲ, ನಾವು ಫೋರ್ಸ್ಫುಲ್ಲಾಗಿ ಏನು ಮಾಡೋಂಗಿಲ್ಲ. ಒಂದು ಯಾವುದೋ ಒಂದು ಬಂದು ಇಲ್ಲಿ ಕೂತಿದೆ ಸಿ ಸಿ ಎ ಅಂತೇಳಿ, ನಾವು ಒಬ್ಬರನ್ನ ಬಲವಂತ ಮಾಡೋಂಗೇ ಇಲ್ಲ. ಏಯ್ ಮಾಡಲೇಬೇಕು ಅನ್ನೋದು ಇಲ್ಲ.
ಅಲ್ಲ, ಈಗ ನಾವೇನ್ ಬಲವಂತವಾಗಿ ಕೇಳ್ತಿಲ್ಲ, ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ಯಾಕಂದರೆ ಅಲ್ಲ ಅಲ್ಲ, ನಾವು ಅದನ್ನೇ ಅದನ್ನೇ ನಾವು ಮಾಡ್ತಾಯಿರೋದು ಅವ್ನಿಗೆ.
ನಾವು ರಿಕ್ವೆಸ್ಟ್ ಮಾಡಿದ್ವಿ, ನೆನ್ನೆ ನಾನು ಮಾತಾಡಿದೆ, ರಿಕ್ವೆಸ್ಟ್ ಮಾಡಿದೆ.
ಅವ್ನಿಗೆ ಯಾವ ರೀತಿಯಲ್ಲಿ ಬೇಕಾದ್ರೂ ನಿಮ್ಮ ಎದುರುಗೆ ನಾನು ಏನು ಮಾತಾಡಿದೆ ಅಲ್ವಾ?
ಹ್ಮ್ ಹೌದು, ಈಗ ನಾವು ಏನ್ ಗಲಾಟೆ ಮಾಡಕ್ ಬಂದಿಲ್ಲ ಅಣ್ಣ.
ಒಬ್ಲೈಸ್ ಮಾಡ್ತಾನೆ ಕನ್ನಡ ಅಂತೇಳಿ ಅದಕ್ಕೆ ಒಬ್ಲೈಸ್
ಈಗ ಇಷ್ಟು ವರ್ಷ ಅಲ್ಲಿ ಹಿಂದಿ ನಡೀತಿದೆ ಅಣ್ಣ, ಏನ್ ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ
ಕನ್ನಡ ಚೆಕ್ ಮಾಡ್ಬಿಟ್ಟೆ ಬಿಡು, ಅದನ್ನ ಇದು ಮಾಡಿ.
ಗೊತ್ತಿದೆ.
ಅಲ್ವಾ? ಹಿಂದಿಗೆ ಎರಡನೇ ವಾರನೂ ನೀವು ಅಷ್ಟು ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡಕ್ಕೆ ಏನಕ್ಕೆ ಹಿಂಗ್ ಮಾಡ್ತಿದ್ದೀರಾ?
Gulbarga Mirage ಹಾಕಿ.
ಹಿಂದಿದ್ ಯಾರು ಮಾತಾಡ್ತಿದ್ದಾರೆ ಹಂಗಾದ್ರೆ?
Gulbarga Mirage, Gulbarga Mirage,
ಯಾರು ಮಾತು
ಗುಲ್ಬರ್ಗ ಮಿರೇಜ್, ಗುಲ್ಬರ್ಗ
ಏಳು ಶೋ ಏನಕ್ಕೆ ಕೊಟ್ಟಿದ್ದೀರಾ ಹಂಗಾದ್ರೆ?
Gulbarga Mirage.
ಅಲ್ಲಿ ಐವತ್ತು ಕೋಟಿ ಆಗ್ತಿದ್ಯಾ ನಿಮ್ಗೆ?
ಮೈಸೂರಿಂದ ಬರದೆ.
ಏನಿಲ್ಲ.
ಏನಾಗ್ತಿಲ್ಲ ಅಲ್ವಾ?
ಬೋರಿಗೆ ಹಾಕಿದೆಯಲ್ಲ
ಎಷ್ಟಾಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಪ್ಪ, ನೀವು ನೋಡಿದಾಗ ಎಷ್ಟು ಜನ ಇದ್ರು ಆ ಹಿಂದಿ ಸಿನಿಮಾದು?
ದೊಡ್ಡ ಮೈಸೂರು.
ಹಾ, ಹಂಗಾದ್ರೆ ನಮ್ದು ನಲ್ವತ್ತೈದು ಜನ ಐವತ್ತು ಜನ ಜನ ಅಲ್ವಂತೆ, ಅವ್ರಿಗೆ ಐದಾರು ಜನ ದೊಡ್ಡದಂತೆ. ಎರಡನೇ ಶೋ ಇದು ಎರಡನೇ ವಾರ ಏಳು ಶೋ ಎಂಟು ಶೋ ಕೊಟ್ಟವ್ರೆ.
ಅದು ಅದು ನಲ್ವತ್ತೈದು ಐವತ್ತು ಬೆಳಿಗ್ಗೆ ಬಂದಿರೋದು ನಮ್ದಕ್ಕೆ, ಅವ್ರದ್ದು ಸಂಜೆ ಬಂದಿರೋದು ಒಂದು ಹತ್ತು ಹತ್ತು ಜನ ಅಷ್ಟೇ.
ಹ್ಞೂ
ಹ್ಮ್ ಕಂಪೇರಿಟಿವ್ಲಿ ನಾವೇ ಮೇಲಿದ್ದೀವಿ ತಾನೆ.
ಅಣ್ಣ, ಸ್ವಲ್ಪ ಸ್ಟ್ರಾಂಗಾಗಿ ಹೇಳ್ರಣ್ಣ ಅವನಿಗೆ.
ಚೆನ್ನಾಗಿದ್ರೆ ನಾವೇ ಇನ್ಕ್ರೀಸ್ ಮಾಡ್ತೀವಿ ಅಂದಲ್ಲ ಅಣ್ಣ, ಚೆನ್ನಾಗಿಲ್ಲ ಅಂದ್ರೆ ನಾವೇ ಡಿಕ್ರೀಸ್ ಮಾಡ್ತೀವಿ ಅಂತ ಅವರೇ ತಾನೇ ಹೇಳಿದ್ರು.
ಇದು ಗರುಡ ಮಾಲ್ ಒಂದು ಶೋ ಇನ್ಕ್ರೀಸ್.
ಹಂಗಾದ್ರೆ ಆ ಕಡೆ ಹಿಂದಿಯಲ್ಲಿ ಸೂಪರ್ ಆಗಿ ಓಡ್ತಿದ್ಯಾ? ಏಳು ಶೋ ಏನಕ್ಕೆ ಕೊಟ್ಟವ್ರೆ?
ಹ್ಞೂ
ಓಪನ್ ಮಾಡಿ ನೋಡಿ, ಒರೇನ್ ಮಾಲ್ ಏಳು ಶೋ ಇದೆ, ಜಿ ಟಿ ಮಾಲ್ ನಾಲ್ಕು ಶೋ ಇದೆ, ಎಲ್ಲ ಪ್ರೈಮ್ ಟೈಮ್
ಗದಗ ಯಾವುದು?
ಗುಲ್ಬರ್ಗನ
ಕೊಟ್ಟವ್ರೆ.
Gulbarga, Gulbarga Mirage
Mirage, Mirage
ಹ್ಮ್ ಚೆನ್ನಾಗಿಲ್ಲ ಅಂದ್ರೆ ನಾನು ತೆಗಿತೀನಿ, ಹಂಗಾದ್ರೆ ಅದು ತೆಗೀರಿ.
mall, mall Mirage mall.
Mirage Mirage ಅದು ಒಂದು ಶೋ ಇದೆ.
ಅವನು ಸೋ ಇದೆ.
ನಮಗ್ ಮಾತ್ರ ಅವ್ರಿಗೆ ಮಾತ್ರ ನ್ಯಾಯ ಮಾತಾಡ್ತಾರೆ.
ಇಲ್ಲ, ಒಂದು ಕೆಲಸ ಮಾಡೋ, ಅವನು ಏನೇನು ಹೋಗ್ತಾಯಿದ್ದ ಅವನು ಇದರಲ್ಲಿ ಹಿಂದಿ ಏನು ರೇಂಜಿಗೆ ಹೋಗ್ತಾಯಿದ್ದ ತರಿಸು ತರಿಸ್ಕೊಡು.
ಈ ಲೈಟ್ ಹಾಕ್ರಿ, ಇಲ್ಲ ಅಂದ್ರೆ ಆಫ್ ಮಾಡ್ರಲ್ಲ.
ಇದು ನಂದು ಮೊದಲನೇ ಸಿನಿಮಾ ಅಂತ ಹೇಳ್ತಿಲ್ಲ ಅಣ್ಣ, ಇದೇ ಕೊನೆ ಅಂತ ಹೇಳ್ತಿಲ್ಲ. ಪ್ರತಿ ಸಿನಿಮಾಗೂ ಇದೇ ನಡೀತಿದೆ.
ಮೊದಲಿಂದ ನಮ್ಮ ಚೇಂಬರ್ ಕಡೆಯಿಂದ ಇವತ್ತಲ್ಲ ಸರ್ ಇದು ಸ್ಟಾರ್ಟ್ ಆಗಿದ್ದು, ಸುಮಾರು ವರ್ಷಗಳಿಗಿಂತ ಮಾಲ್ಗಳವ್ರಿಗೆ ಪ್ರೈಮ್ ಟೈಮ್ ನಮ್ಮ ಕನ್ನಡಕ್ಕೆ ಆದ್ಯತೆ ಕೊಡ್ರಿ ಅಂತೇಳಿ ಮೊದಲಿಂದ ಕೇಳ್ತಾ ಇದ್ವಿ. ಕೆಲವೆಲ್ಲ ಕೊಡ್ತಾ ಇದ್ದಾರೆ. ಅವರೇನು ಅವ್ರದ್ದೇನು ವಾದ, ಫಸ್ಟ್ ವೀಕಲ್ಲಿ ಕೊಟ್ಟಿದ್ವಿ, ಸೆಕೆಂಡ್ ವೀಕಲ್ಲಿ ಇದಾಗಿದೆ, ಕಲೆಕ್ಷನ್ಸ್ ಇಲ್ಲ, ಅದರಿಂದ ನಾನು ಕೊಟ್ಟಿಲ್ಲ ಅಂತೇಳಿ ನಿಮ್ಮ ಎದುರುಗನೆ ಈಗ ಮಾತಾಡಿದೆ.
ಫಸ್ಟ್ ವೀಕಲ್ಲಿ ಕೊಟ್ಟಿಲ್ಲ ಸರ್.
ಅಲ್ಲ ಸರ್, ಅವ್ರು ಹೇಳಿದ್ದು ನಿಮ್ಮ ಎದುರಿಗೆ ಹೇಳಿರೋದು.
ಅಲ್ಲಲ್ಲ, ಅವ್ರು ಹೇಳಿದ್ದನ್ನೇ ಹೇಳ್ತಿದ್ದಾರೆ ಅವರು.
ಅದನ್ನು ಚೇಂಜು ಮಾಡಲೇಬೇಕ್ರಿ, ಇಷ್ಟರಲ್ಲಿ ಎಕ್ಸ್ಚೇಂಜ್ ಮಾಡಿರಿ ನೀವು ಅಂತೇಳಿ ನಾವು ಅವ್ರಿಗೆ ಇದು ಮಾಡಿದ್ವಿ. ಅವರು ಒಂದು ಹತ್ತು ಹದಿನೈದು ದಿನದಲ್ಲಿ ನಮ್ಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಂತೇಳಿ ನಮ್ಗೆ ತಿಳಿಸ್ತು ಅಂತ ಹೇಳಿದ್ದಾರೆ.
ಸರ್ ಸಾಧ್
ಖಂಡಿತ ಈಗ ಏನು ಇವರು ಏಳೆಂಟು ಸ್ಕ್ರೀನ್ಗಳಲ್ಲಿ ನಮ್ಗೆ ಒಂದೊಂದು ಸಲ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಮಾಡಿಸ್ತೀವಿ, ಮಾಡೇ ಮಾಡಿಸ್ತೀವಿ.
ಸರ್, ಏನ್ ಗೊತ್ತಾ,
ಸರ್, ಸಾಧ್ಯತೆ ಪ್ರಶ್ನೆ ಅಲ್ಲ ಸರ್.
ಏನು ಅಂತ
ಉದ್ದೇಶಪೂರ್ವಕವಾಗಿ ಕನ್ನಡ ಸಿನಿಮಾಗಳಿಗೆ ಈ ರೀತಿ ಸಮಸ್ಯೆ ಮಾಡುವಂಥದ್ದು ಸಾಕಷ್ಟು ಸಂದರ್ಭದಲ್ಲಿ ನಡೀತಿದ್ಯಾ ಅಂತ. ಯಾಕಂದ್ರೆ ಇಷ್ಟೆಲ್ಲ ವಿಷಯಗಳನ್ನು ಹೇಳ್ತಾರೆ.
ಇಲ್ಲ ಸರ್. ಸರ್ ಸರ್ ಒಂದೇನಕ್ಕೆ ಇಷ್ಟಪಡ್ತೀನಿ ಸರ್, ಒಬ್ಬ ಎಕ್ಸಿಬ್ಯೂಟರ್ನಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಿನಿಮಾ ಕಲೆಕ್ಷನ್ನು ಚೆನ್ನಾಗಿದ್ದಾಗ ಯಾರು ಚೇಂಜ್ ಮಾಡೋಕ್ಕೆ ಚಾನ್ಸಸ್ಸೇ ಇಲ್ಲ ಸರ್.
ಮತ್ತೆ ಹೆಂಗ್ ಚೇಂಜ್
ಅಲ್ಲ,
ಯಾವುದೇ
ಆಯ್ತು ಸರ್?
ಯಾಕಂದ್ರೆ ಈಗ ಡಿಸ್ಟ್ರಿಬ್ಯೂಟರ್.
ಒತ್ತಡ ಇದ್ದರೂ ಏನೇ ಮಾಡಿದ್ರು ಚೇಂಜಸ್ ಮಾಡಲ್ಲ. ಇತ್ತೀಚೆಗೆ ಮೊದಲಿತ್ತದು ಸುಮಾರು ಸಿನಿಮಾಗಳು ಬರೋವು, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಬರೋವು. ಆ ಟೈಮಲ್ಲಿ ತೆಗಿತಾ ಇದ್ರು ಚೆನ್ನಾಗಿ ಕಲೆಕ್ಷನ್ ಇದ್ದಾಗಲೂ. ಈಗ ಅದನ್ನು ಮಾಡೋಕ್ಕೆ ಸಾಧ್ಯವಿಲ್ಲ.
ಸರ್ ಹಂಗಂದ್ರೆ ಅಲ್ಲಲ್ಲ.
ಸ್ವಲ್ಪ ಎಲ್ಲ ಬಾಲ್ ಖಾಲಿ
ಅಲ್ಲ ಅಲ್ಲ, ಹಂಗಂದ್ರೆ ನಮ್ದು- ನಮ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ?
ಚೆನ್ನಾಗಿದೆ ಅಂತ ಹೇಳ್ತಾ ಇದ್ವಿ ಸರ್.
ಮತ್ತೆ ನೀವೇ ಚೆನ್ನಾಗಿದೆ ಅಂತ ಹೇಳ್ತೀರಾ, ಮತ್ತೆ ಯಾಕೆ ಸರ್ ತೆಗಿತಾರೆ?
ಅಲ್ಲಲ್ಲ ಸರ್, ಚೆನ್ನಾಗಿರೋದ್ರಿಂದ ನಾವು ಆಗ್ಲೇಬೇಕಂತ ಹೇಳಿ ಅವರು ಒತ್ತಡ ತರ್ತಾ ಇದ್ವಿ, ಗಲಾಟೆನೂ ಮಾಡ್ತಾ ಇದ್ವಿ, ನಿಮ್ಮ ಎದುರುಗಡೆ ಮಾತಾಡಿದ್ವಿ.
ಹೌದು.
ಅಲ್ಲ ರೀ, ಎಲ್ಲ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡಲ್ಲ, ಇಂಥ ಸಿನಿಮಾಗಳಿಗೆ ಯಾಕ್ರಿ ನೀವು ತೆಗಿದ್ರು ಅಂತ ನಾವು ಕೇಳಿದ್ದೀನಿ.
ಸರ್, ಈಗ ಪ್ರತಿ ಬಾರಿ ಕನ್ನಡ ಅಂತ ಬಂದಾಗ ಒಂದು ಹೋರಾಟ ನಡೆಯುತ್ತೆ, ಕನ್ನಡ ಅಂತಾಗ ಒಂದು ಕನ್ನಡ ಪರ ರಕ್ಷಣಾ ವೇದಿಕೆಗಳ ಒಂದು ಹೋರಾಟ ನಡೆಯುತ್ತೆ. ಬಟ್ ಕನ್ನಡ ಅಂತ ಬಂದಾಗ ಕನ್ನಡ ಸಿನಿಮಾದ ಕಲೆಕ್ಷನ್ಸ್ ವೈಸ್ ಆಗಲಿ ಅಥವಾ ವ್ಯೂಸ್ ವೈಸ್ ಆಗಲಿ ಚೆನ್ನಾಗಿರ್ಬೇಕಾದ್ರೆ ಡಿಸ್ಟ್ರಿಬ್ಯೂಟರ್ಗಳು ಇದಕ್ಕೆ ಸಪೋರ್ಟ್ ನಿಲ್ತಾ ಇಲ್ಲ ಅನ್ನುವಂಥದ್ದು ಒಂದು ವಾದ ಅವ್ರದ್ದು.
ಡಿಸ್ಟ್ರಿಬ್ಯೂಟರ್ಗಳಲ್ಲ, ಎಕ್ಸಿಬ್ಯೂಟರ್ಗಳು ನಿಲ್ತಾ ಇಲ್ಲ ಅಂತ ಅವ್ರ ವಾದ ಇದೆ. ಬಟ್ ಖಂಡಿತ ಹೇಳ್ತೀನಿ, ಹಾಗೇನಿಲ್ಲ. ಚೆನ್ನಾಗಿ ಮೂವಿ ಇರೋ ಮೂವಿಗೆ ಯಾರೂ ಒಂದು ಸಿಂಗಲ್ ಸ್ಕ್ರೀನಲ್ಲಿ ತೆಗೆದಿಲ್ಲ, ಕೇಳಿ ಬೇಕಾದ್ರೆ. ಚೆನ್ನಾಗಿದೆ.
ಸಿಂಗಲ್ ಸ್ಕ್ರೀನ್ ಹೇಳ್ತಿಲ್ಲ ಸರ್, ಮಲ್ಟಿಪ್ಲೆಕ್ಸ್ ಯಾಕೆ?
ಈಗ ಬೇರೆ ಬೇರೆ ಮೂವಿ ಓಡ್ತಾನೆ ಇಲ್ವಲ್ಲ.
ಸರ್, ಸಿಂಗಲ್ ಸ್ಕ್ರೀನ್ ಅಲ್ಲ ಸರ್, ಫ್ಯಾಮಿಲಿ ಬರ್ತಿದೆ ಸರ್ ಆಡಿಯನ್ಸ್ ಇವತ್ತು.
ಹೌದು, ಬರ್ತಾ ಇದೆ.
ಈ ಫ್ಯಾಮಿಲಿ ಬರ್ತಿರೋ ಆಡಿಯನ್ಸ್ ಎಲ್ಲ ಪ್ರಿಫರೆನ್ಸ್ ಏನು ಅಂದ್ರೆ ಪ್ರಾಮುಖ್ಯತೆ ಫಸ್ಟ್ ಅವ್ರಿಗೇನು ಮಾಲ್ ಅಲ್ಲಿ ಕುತ್ಕೊಳ್ಳೋಣ, ಸಿಂಗಲ್ ಸ್ಕ್ರೀನ್ ಗಲಾಟೆ ಜಾಸ್ತಿ ಇರುತ್ತೆ, ಆಮೇಲೆ ಆಕ್ಷನ್ ಇರೋ ನನ್ನ ನಂದು ಒಂದು ಚಾಪ್ ಇದೆ, ಆಕ್ಷನ್ ಇರೋದ್ರಿಂದ ಹುಡುಗರು ಎಲ್ಲ ಗಲಾಟೆ ಮಾಡ್ತಿರ್ತಾರೆ. ಓಕೆ ಆಯ್ತು, ಫ್ಯಾಮಿಲಿ ಬಂದಾಗ ಮಾಲ್ ಕುತ್ಕೊಳ್ಳೋಣ, ಅಲ್ಲೇ ನಿಮ್ಗೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತೆ, ಒಂಥರ ಸೆಕ್ಯೂ ಅವ್ರ ಅವ್ರಿಗೊಂಥರ ಸೆಕ್ಯೂರಿಟಿ ಇರುತ್ತೆ ಅಂತ ಮಾಲ್ಗಳಿಗೆ ಹೋಗ್ಬೇಕು ಅಂದಾಗ ಮಾಲಲ್ಲಿ ಶೋ ಇಟ್ಟಿಲ್ಲ. ಬೀಳ್ತಾ ಇತ್ತು ಮಳೆಯಲ್ಲಿ, ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದು ಗಾಡಿ. ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ ತೊಂಬತ್ತು ಜನ ಇದಾರೆ ನೂರು ಸೀಟಲ್ಲಿ. ಮಳೆ ಬರ್ತಿತ್ತು ಫ್ರೈಡೆ.
ಮಳೆ ಮಳೆ ಬರೋ ಟೈಮಲ್ಲಿ. ಹ್ಮ್
ಇನ್ನು ನಾನು ನನ್ಗೆ ಏನ್ ಕೇಳಿದೆ ಅಂದ್ರೆ ಸ್ಯಾಟರ್ಡೆ ಸಂಡೇ ಮಾಡಿ ಸರ್, ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್, ಅವಾಗ ತೆಗೆದು ಬಿಡಿ ಸರ್ ನೀವು. ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ, ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು, ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು.
ಹೌದು.
ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ. ಕರೆಕ್ಟಾಗಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದ್ರೆ ಎಲ್ಲ ತೆಗೆದು ಬಿಟ್ರೆ.
ಲ್ಯಾಂಡ್ ಲ್ಯಾಂಡ್ ಲೈನ್ ಇದೆಯಾ?
ಓರಿಯನ್ ಮಾಲ್ ಲಿಸ್ಟ್ ಯಾರು ಸರ್?
ಅಲ್ಲ, ಲ್ಯಾಂಡ್ ಲೈನ್ ಇದೆಯಾ ಒಂದು?
ಇಲ್ಲ ಸರ್.
ಇರ್ತಾ ಇಲ್ವಲ್ಲ.
ಇದು ಯಾವುದು ಸರ್ ಇದು?
ಸರ್, ಓರಿಯನ್ ಮಾಲ್ ಯಾವ್ಯಾವ ಸಿನಿಮಾ
ಯಾರ್ದು, ಯಾವ ಸಿನಿಮಾ ಅದು?
ಯಾವ ಸಿನಿಮಾ ಇದೆ ಅಂತ ಲಿಸ್ಟ್.
ಹಾ
ಫುಲ್ ಲಿಸ್ಟ್ ಇದೆ ನೋಡಿ. ಒಂದು ಶೋ ಕೊಟ್ಟಿದ್ದಾರೆ. ಎಲ್ಲ ಅದರ್ ಲ್ಯಾಂಗ್ವೇಜ್ ಎಲ್ಲ ಇಷ್ಟೆಲ್ಲ ಕೊಟ್ಟಿದ್ದಾರೆ.
ಹಾ ನೋಡಿ, ಒಂದ್ ಶೋ ಅದರ್ ಇಲ್ಲಿ ನೋಡಿ ಸರ್,
ಹೌದೌದು,
ಅಲ್ಲಿ ಅಲ್ಲಿ ಬ್ಯಾಕಪ್ ಏನಿದೆಯಾ?
ಅಲ್ಲ ನೋಡಿ ಸರ್, ಇಲ್ಲಿ ಯಾ ಅದರ್ ಲ್ಯಾಂಗ್ವೇಜಸ್ಗೆಲ್ಲ
ಅದರ್ ಲ್ಯಾಂಗ್ವೇಜ್ ಏನಿದೆಯಾ?
ಇದೆ, ಎಲ್ಲ ಇದೆ.
ನೋಡಿ ಸರ್,
ಹಾಂ.
ಅದರಲ್ಲೇ
ಹೌಸ್ಫುಲ್ಲೇ ಜಾಸ್ತಿ ಇರುತ್ತೆ.
ನಮ್ದು ಒಂದು ಎಲ್ಲ ಒಂದು.
ಅದರಲ್ಲಿದೆ ಸರ್ ಎಲ್ಲ.
ಹಲೋ
ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ. ಅಲ್ಲಿ ಮಾದೇವ ಒಂದೇ ಒಂದು ಶೋ ಇದೆ.
ಅಲ್ಲ, ಯಾರು ಬರ್ತಾನೂ ಇಲ್ವಲ್ಲ ಅಲ್ಲಿ.
ಜ್ಯೋತಿ, ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದರೆ ಬಂದ್ಬಿಡಮ್ಮ. ಹಲೋ, ಹಾಂ ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡೋದೇ ದೊಡ್ಡ ವಿಷಯ, ಬರಲ್ಲ ಅವರು.
ಹ್ಞೂ, ಏ ಬರ್ತಾನೆ ಯಾಕ್ರಿ, ಮೊನ್ನೆ ಕರ್ಸಿರ್ಲಿಲ್ವ?
ಇವತ್ತು ಬರಲ್ವಲ್ಲ ಸರ್,
ಎಲ್ಲ ಇರೋವಾಗ ಬರ್ಬೇಕಲ್ಲ ಸರ್,
ನಾ ಎಲ್ಲರೂ ಬರ
ಇವತ್ತು ಬರಲ್ವಲ್ಲ, ಪ್ರಾಬ್ಲಮ್ ಇದೆ.
ಇವತ್ತು ಬರಲ್ಲ.
ಹ್ಞೂ
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್?
ಹ್ಮ್
ಹಂಗಿದ್ರೆ ವಾಣಿಜ್ಯ ಮಂಡಳಿದ ಕತೆ ಏನ್ ಸರ್ ನೆಕ್ಸ್ಟ್? ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಬೇಡ್ಬೇಕಾ?
ನಾವು ಮಹಾರಾಷ್ಟ್ರಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅಂತಾನೆ ಗೊತ್ತಾಗ್ತಿಲ್ಲ.
ಅಲ್ಲ ನಿಜ ನಂಗೆ
ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಾನು ಕನ್ನಡ ಸಿನಿಮಾ ಹಾಕಿ ಅನ್ನೋ ಥರ ನಾವು ಇಲ್ಲಿ ಫೈಟ್ ಮಾಡ್ತಾ ಇದೀವಿ.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಹಾ.
ಅಲ್ಲಿ ಹೋಗಿ ಕೇಳಿ.
ಮೀಟಿಂಗ್ ಮುಗೀತಾ? ಇಲ್ಲ.
ಹ್ಮ್.
ಇದು wrightnews.